ನಮಸ್ಕಾರ ಎಲ್ರಿಗೂ. ದಿನಕ್ಕೆ 5 ನಿಮಿಷ ಟೈಮ್ ಕೊಡಿ ಸಾಕು, ನಿಮ್ದು ಎಷ್ಟು Hair fall ಆಗ್ತಾಯಿದ್ರು ಕೂಡ ಖಂಡಿತ ಕಂಟ್ರೋಲಿಗೆ ಬರುತ್ತೆ. ಅದು ಯಾವ ರೀತಿ ನಾನು ಯಾವುದೆಲ್ಲ ಪ್ಯಾಕ್ ಹಾಕ್ತೀನಿ, ಯಾವ ಥರ ತಲೆಗೆ ಯಾವ ಆಯಿಲ್ ಹಾಕ್ತೀನಿ, ಯಾವ ಥರ ನಂದು ಹೇರ್ ಕೇರ್ ಮಾಡ್ತೀನಿ ಅನ್ನೋದು, ಹಾಗೆಯೇ ಎಷ್ಟು ತುಂಬಾ ಹೇರ್ ಕಟ್ ಮಾಡ್ತೀನಿ ನಾನು. ಆದಷ್ಟು 3 ತಿಂಗಳಿಗೆ ಒಂದು ಸರಿ ಆದ್ರೂ ಹೇರ್ ಕಟ್ ಮಾಡಿದ್ರೂ ಕೂಡ ಅಷ್ಟು ಕೂದಲು ಬೆಳೆಯುತ್ತೆ. ಯಾವ ರೀತಿ ನಾನು ಏನೆಲ್ಲ ಕೇರ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಗೊತ್ತು ನನಗೆ ಖಂಡಿತ ಟೈಲರ್ಸೇ ಜಾಸ್ತಿ ನಾನು ಹಾಕೋ ವಿಡಿಯೋಗಳನ್ನ ನೋಡೋದೇ ಟೈಲರ್ಸ್ ಅಂತ ಗೊತ್ತು ನನಗೆ. ನೋಡಿ, ಕೆಲ್ಸಕ್ಕೆ ಹೋಗೋರ್ಗಿನ ಮನೇಲಿರೋ ಅವ್ರದ್ದೇ ಜಾಸ್ತಿ ಕೂದಲು ಉದುರೋದು. ಕೆಲ್ಸಕ್ಕೆ ಹೋಗೋರಾದರೆ ಬೆಳಗ್ಗೆ ಎದ್ದು ಅವರು ಕೆಲ್ಸಕ್ಕೆ ಹೋಗುವಾಗ ತಲೆ ಬಾಚ್ಕೊಂಡು ಹೋಗ್ತಾರೆ. ನಾವು ಮನೇಲಿರೋರಾದರೆ ಏನು ಮಾಡ್ತೀವಿ, ಎಲ್ಲ ಕೆಲಸ ಆದಮೇಲೆ ದಿನಕ್ಕೆ ಒಂದು ಸಲ ಬಾಚಬೇಕಾದ್ರೂ ಟೈಮಿಲ್ಲ, ಇದು ತುಂಬ ಹೊಲಿಯೋದಿದೆ, ಇಲ್ಲ ಇದು ಕಟ್ ಮಾಡೋದಿದೆ, ಅದು ಕೆಲಸ ಇದೆ, ಇದು ಕೆಲಸ ಇದೆ ಅಂದ್ಕೊಂಡು ಏನು ಮಾಡ್ತೀವಿ, ಒಂದೊಂದು ದಿನ ತಲೆ ಬಾಚೋದನ್ನೇ ಬಿಟ್ಬಿಡ್ತೀವಿ. ಒಂದು ಗಂಟು ಹಾಕ್ಕೊಂಡು ಅಥವಾ ಒಂದು ಕ್ಲಿಪ್ ಹಾಕ್ಕೊಂಡು ಬಿಟ್ಬಿಟ್ರೆ ಆ ರೀತಿ ಮಾಡೋದ್ರಿಂದ ತುಂಬ Hair fall ಆಗೋದೇ ನಾವು ಮಾಡೋ ಮಿಸ್ಟೇಕೇ ಅದು. ದಿನಕ್ಕೆ ಒಂದು ಸರಿ ಆದ್ರೂ 2 ಸರಿ ಬಾಚಿದ್ರಂತೂ ತುಂಬಾ ಒಳ್ಳೆಯದು. ಏನಿಲ್ಲ, ನೀವು ದಪ್ಪ ಹಲ್ಲು ಅಂದರೆ ಬಿಡಿ ಬಿಡಿಯಾಗಿರುತ್ತಲ್ಲ, ಆ ರೀತಿಯಾಗಿರೋವಂಥದ್ದನ್ನು ನೀಟಾಗಿ ನೀವು ಎಷ್ಟು ತಲೆ ಬಾಚ್ತೀರೋ ಅಷ್ಟು ನಿಮಗೆ ಕೂದಲು ಉದುರೋದು ಕಡಿಮೆ ಆಗುತ್ತೆ. ನಾನು ನೋಡಿ ಫಸ್ಟು ಕಟ್ ಮಾಡೋದ್ರ ಬಗ್ಗೆ ಹೇಳ್ತೀನಿ. ನಾನು ಇಲ್ಲಿ 3 ತಿಂಗಳಿಗೊಂದು ಸಲ ಆದ್ರೂ ನಾನು ಖಂಡಿತ ಹೇರ್ ಕಟ್ ಮಾಡೇ ಮಾಡ್ತೀನಿ. ನನಗೆ ಜಾಸ್ತಿ ಕೂದಲು ತುಂಬಾ ಬೆಳೆಯುತ್ತೆ, ಹಾಗಾಗಿ ನಾನು 3 ತಿಂಗಳಿಗೊಂದು ಸರಿ ಆದರೂ ಕಟ್ ಮಾಡ್ತೀನಿ. ನೀವು ನಾನು ಕಟ್ ಮಾಡ್ತೀನಲ್ಲ, ಅಷ್ಟೊಂದು ಕಟ್ ಮಾಡೋದೇನು ಬೇಡ, ಮುಂದೆ 1 ಇಂಚು ಅಥವಾ ಅರ್ಧ ಇಂಚಾದರೂ ಮುಂದೆ ಇರೋವಂಥ ಕೂದಲನ್ನ ನಾವು 3 ತಿಂಗಳಿಗೊಂದು ಸರಿ ಆದರೂ ಕಟ್ ಮಾಡೋದ್ರಿಂದ ಕೂದಲು ಚೆನ್ನಾಗಿ ಬೆಳೆಯುತ್ತೆ. ಮುಂದೆ ಎಲ್ಲ ಸ್ಪ್ಲಿಟ್ ಹೇರ್ ಆಗೋದಿಲ್ಲ, ಅಂದರೆ ಒಂದರಲ್ಲಿ 2 ಕೂದಲಾಗಿರುತ್ತೆ ನೋಡಿ, ಆ ರೀತಿಯಾಗೆಲ್ಲ ಆಗೋದೇ ಇಲ್ಲ ಖಂಡಿತ. ಒಂದು ಸ್ವಲ್ಪ ಆದ್ರೂ ಇಷ್ಟಿಷ್ಟು ನೀವು ಕಟ್ ಮಾಡೋದೇನು ಬೇಡ, ಸ್ವಲ್ಪ ಆದ್ರೂ ಟ್ರಿಮ್ ಮಾಡಿದ್ರೆ ಮುಂದ್ಗಡೆ ತುಂಬಾ ನಾವು ಕೂದಲು ಉದುರೋದನ್ನು ಅಥವಾ ಬೆಳೀದೇ ಇರೋದನ್ನು ಕಾಪಾಡ್ಕೋಬೋದು. ಆನಂತರ ನೋಡಿ, ನಾವು ಏನು ಕೂದಲನ್ನ ಕಟ್ ಮಾಡ್ತೀವಿ ಇದನ್ನು ಎಲ್ಲಂದರಲ್ಲಿ ಬಿಸಾಕಬಾರ್ದು. ಆದಷ್ಟು ನಾನೇನು ಮಾಡ್ತೀನಿ, ನೀರಿಗೆ ಹಾಕ್ಬಿಡ್ತೀನಿ. ನೀರಲ್ಲಿ ಹಾಕೋದ್ರಿಂದ ಬೇರೆ ಅಲ್ಲಿ ಇಲ್ಲಿ ಓಡಾಡೋ ಜನದಲ್ಲಿ ಅಲ್ಲಿ ಇಲ್ಲಿ ಖಂಡಿತ ಬಿಸಾಕಬಾರ್ದು. ನಾನು ಯಾರ್ದು ಸಹಾಯ ಇಲ್ದೇ ನಾನೊಬ್ಬಳೇ ಈ ರೀತಿ ಒಂದು ರಬ್ಬರ್ ಹಾಕ್ಕೊಂಡು ಈ ರೀತಿ ಕಟ್ ಮಾಡ್ಕೊತೀನಿ. ತುಂಬಾ ಹೆಲ್ಪ್ ಆಗುತ್ತೆ ನಮಗೆ ಹೇರ್ ಕಟಿಂಗ್ ಮಾಡೋದ್ರಿಂದ. ಆನಂತರ ತಲೆ ಬಾಚೋದು ಹೇಳ್ತಾ ಇದ್ನಲ್ಲ ನಾನು, ಖಂಡಿತ ಹೇಳ್ತೀನಲ್ಲ, ನೀವು ಎಷ್ಟು ತಲೆ ಬಾಚ್ತೀರೋ ಅಷ್ಟು ಕೂದಲು ಬೆಳೆಯುತ್ತೆ ನಿಮಗೆ. ನಾನು ಅವಾಗ ಒಂದೊಂದು ದಿನ ಏನಾಗ್ತಾಯಿತ್ತು, ಅಯ್ಯೋ ತುಂಬ ಕೂದಲು ಉದುರ್ತಾ ಇದೆ, ಬಾಚಿದ್ರೆ ಸಾಕು ಬರುತ್ತೆ ಅಂತ ಕೂದಲೇನಾದರೂ ನಾವು ಬಾಚೋದೇನಾದರೂ ಬಿಟ್ಟರೆ ಏನಾಗುತ್ತೆ, ಇವತ್ತು ಏನು ನಮ್ಮದು ಮಿನಿಮಮ್ ಅಂದ್ರೂ ದಿನಕ್ಕೊಂದಿಷ್ಟು ಕೂದಲು ಉದುರಬೇಕು. ಒಳ್ಳೆ ಆರೋಗ್ಯ ಇರೋರಿಗೆ ಆದ್ರೂ ಅಷ್ಟೇ ಇಷ್ಟು ಕೂದಲು ಅಂತ ಉದುರೇ ಉದುರುತ್ತೆ. ಒಂದೂ ಕೂದಲು ಉದುರ್ದಿರ ಅಂತೂ ಯಾರಿಗೂ ಇರೋದಿಲ್ಲ. ನನಗಾದರೂ ಅಷ್ಟೇ ಕೂದಲು ತಲೆ ಬಾಚಿದಾಗೊಮ್ಮೆ ಬರ್ತಾ ಇರುತ್ತೆ. ಬರೋ ಕೂದಲನ್ನ ನಾವು ಏನು ಮಾಡೋಕ್ಕಾಗಲ್ಲ. ಹಂಗಂತ ತುಂಬ ಜಾಸ್ತಿ ನಾವೇನಾದರೂ ತಲೆ ಬಾಚೋದು ಬಿಟ್ಟರೆ ಇವತ್ತಿಂದು ನಾಳೆದು ಸೇರಿ 2 ದಿನದ್ದು ಒಂದೇ ಸಲ ನಮಗೆ ಬರುತ್ತೆ. ಹಾಗಾಗಿ ಆದಷ್ಟು ನೀವು 5 ನಿಮಿಷ ಟೈಮ್ ಕೊಟ್ಟು ಬೆಳಗ್ಗೆ ಸಾಯಂಕಾಲ 2 ಟೈಮು ನೀವು ತಲೆ ಬಾಚೋದ್ರಿಂದ Hair fall ಆಗೋದನ್ನು ಕಡಿಮೆ ಮಾಡ್ಬೋದು. ಫಸ್ಟ್ನೇ ಸ್ಟೆಪ್ಪು. ಆಮೇಲೆ ಆದಷ್ಟು ರಾತ್ರಿ ಹೊತ್ತು ಮಡಚಿ ಹಾಕೋದನ್ನು ರೂಢಿ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಅದು ಜಡೆ ಎಣೆದ್ಬಿಟ್ಟು ನಾವು ಮಡಚಿ ಹಾಕೋದ್ರಿಂದ ಕೂಡ ರಾತ್ರಿ ಟೈಮಲ್ಲಿ, ಹಗಲಲ್ಲಿ ಹಾಗೆ ಬಿಟ್ಟು ರಾತ್ರಿ ಹೊತ್ತು ಮಡಚಿ ಹಾಕೋದ್ರಿಂದನೂ ನಾವು ಕೂದಲು ಉದುರೋದನ್ನು ಕಡಿಮೆ ಮಾಡ್ಬೋದು. ನಾನಂತೂ ಡೇ ಎಲ್ಲ ಬಿಟ್ಟರೂ ಅಷ್ಟೇ ನೈಟ್ ಮಾತ್ರ ಕಂಪಲ್ಸರಿ ಮಡಚಿ ಹಾಕಿರ್ತೀನಿ. ನೋಡಿ, ಈ ಥರ ಬಾಚಣಿಗೆಯಿಂದ, ಅಗಲವಾಗಿರೋಂಥ ಬಾಚಣಿಗೆಯಿಂದ ಬಾಚಿದ್ರೆ ಕೂದಲು ಉದುರೋದನ್ನು ಕಡಿಮೆ ಮಾಡ್ಬೋದು. ನಮ್ಮ ಮನೆಯವ್ರು ಕೂಡ ಹೇಳ್ತಾ ಇದ್ದಾರೆ, ಏನು ಹೇಳ್ತೀಯೋ ಅವ್ರಿಗೆ ಅಂತ. ನೋಡಿ, ಇನ್ನು ನಾನು ಪ್ಯಾಕ್ ಯಾವುದೇ ಪ್ಯಾಕ್ ನೀವು ತಲೆಗೆ ಹಾಕಬೇಕಾದ್ರೂ ಖಂಡಿತ ತಲೆ ಕೂದಲಲ್ಲಿ ಎಣ್ಣೆ ಹಚ್ಚಿರಬಾರ್ದು. ಎಣ್ಣೆ ಹಚ್ಚೋಕ್ಕೆ ಮುಂಚೆ ಯಾವ ಪ್ಯಾಕ್ ಆದ್ರೂ ಸರಿ ಎಣ್ಣೆ ಹಚ್ಚಿರಬಾರ್ದು, ಆವಾಗ ಹಾಕಬೇಕು ಪ್ಯಾಕ್ನ. ನಾನು ವಾರಕ್ಕೊಂದ್ಸಲಿ ಆದರೂ ಪ್ಯಾಕ್ ಹಾಕ್ತೀನಿ. ನೀವಾದರೂ ಅಷ್ಟೇ ವಾರಕ್ಕೆ ಅಥವಾ ತಿಂಗಳಿಗೆ 2 ಸಲ, 15 ದಿನಕ್ಕೊಂದು ಸಲ, ಸ್ವಲ್ಪ ಟೈಮ್ ಇದ್ದಾಗ ತುಂಬ ಏನು ಇದಕ್ಕೆ ರೆಡಿ ಮಾಡ್ಕೊಳ್ಳೋ ಅವಶ್ಯಕತೆ ಏನಿರೋದಿಲ್ಲ. ಮನೆಯಲ್ಲಿರೋವಂಥ ಸಾಮಾನುಗಳನ್ನೇ ನೀವು ಪ್ಯಾಕ್ ಹಾಕ್ಕೊಳ್ಳೋದು ಕೂದಲಿಗೆ ತುಂಬ ಸ್ಮೂತಾಗಿರುತ್ತೆ, ವೈಟ್ ಹೇರ್ಸ್ ಆಗೋದು ಕಡಿಮೆ ಆಗುತ್ತೆ, ಕೂದಲು ಚೆನ್ನಾಗಿ ಸಿಲ್ಕಿಯಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಾವು ನಮ್ಮನ್ನು ನಾವು ಎಷ್ಟು ನಾವು ಕೇರ್ ಮಾಡ್ತೀವೋ ಅದೇ ರೀತಿ ಕೂದಲು ಕೂಡ ನಾವು ಅದೇ ರೀತಿ ಕೇರ್ ಮಾಡಬೇಕಾಗತ್ತೆ. ಅದಕ್ಕೆ ಚೆನ್ನಾಗಿ ನಾವು ಪ್ಯಾಕ್ ಹಾಕೋದ್ರಿಂದ ವಾರಕ್ಕೊಂದು ಸಲ ಟೈಮ್ ಇಲ್ಲ ಅಂದ್ರೂ 15 ದಿವ್ಸಕ್ಕೊಂದು ಸಲ ಆದರೂ ಪ್ಯಾಕ್ ಹಾಕ್ಬೋದು. ಏನಿಲ್ಲ, ಅಲೋವೆರಾ ನೆನೆಸಿರೋ ಅಂಥ ಮೆಂತ್ಯ ಕಾಳಿಂದು ನೀರು ಬೇಕಿದ್ದರೂ ಹಾಕ್ಬೋದು ನೀವು. ಮೆಂತ್ಯ ಕಾಳು ರುಬ್ಬಿ ಕೂಡ ಹಾಕ್ಬೋದು. ಮೆಂತ್ಯ ಕಾಳು ರುಬ್ಬಿ ಹಾಕಿದರೆ ತೊಳೆಯೋದಕ್ಕೆ ನನಗೆ ತುಂಬ ಲೇಟ್ ಆಗುತ್ತೆ ಅಂತ ನಾನು ಏನು ಮಾಡ್ತೀನಿ, ನೆನೆಸಿರೋದನ್ನು ನಾನು ಸ್ವಲ್ಪ ಮಿಕ್ಸಿಗೆ ಸ್ವಲ್ಪನೇ ಕ್ರಷ್ ಮಾಡಿಕೊಂಡು ಸೋದಿಸ್ಬಿಡ್ತೀನಿ. ಅದನ್ನ ಸೋದಿಸ್ಬಿಟ್ಟು ಕೂಡ ಹಾಕ್ಕೋಬೋದು. ಅಲೋವೆರಾ, ಅದ್ರ ಜೊತೆಗೆ ಎಗ್ ವೈಟು, ಆಮೇಲೆ ತುಂಬ ಹಣ್ಣಾಗಿರೋಂಥ ಬನಾನಾ, ಈ ಥರದ್ದೆಲ್ಲ ನಾವು ಪ್ಯಾಕ್ ಹಾಕೋದ್ರಿಂದ ತುಂಬ ಅಂದರೆ ತುಂಬಾ Hair fall ಆಗೋದನ್ನು ತಡಿಬೋದು ನಾವು. ನಾನು ತುಂಬ ಜಾಸ್ತಿ ಸಾಮಾನ್ಯವಾಗಿ ಹಾಕೋದು ಅಂದರೆ ಅಲೋವೆರಾ, ಹಾಗೆಯೇ ಮೊಸರು, ನಂತರ ಮೆಂತ್ಯ ನೆನೆಸಿಟ್ಟಿರೋಂಥ ನೀರು ಹಾಕ್ತೀನಿ. ಇದಿಷ್ಟನ್ನು ನಾನು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ವಾರಕ್ಕೊಂದ್ಸಲಿ ಹಾಕ್ತೀನಿ. ಎಗ್ ವೈಟ್ ಇದ್ದರೆ ಎಗ್ ವೈಟು, ಅಲೋವೆರಾ, ಮೊಸರು ಇವು ಮೂರನ್ನು ಕೂಡಿಸಿ ಮಿಕ್ಸಿ ಮಾಡಿಕೊಂಡು ಕೂಡ ನಾನು ಹಚ್ಚುತ್ತಾ ಇರ್ತೀನಿ ಆವಾಗವಾಗ. ಅಂದ್ರೇನು, ಯಾವುದೇ ಪ್ಯಾಕ್ ಹಾಕಲಿ ತಲೆಯಲ್ಲಿ ಕೂದಲಲ್ಲಿ ಎಣ್ಣೆ ಇರಬಾರ್ದು. ಎಣ್ಣೆ ಹಚ್ಚೋಕ್ಕೆ ಮುಂಚೆ ನಾವು ವಾರಕ್ಕೊಂದ್ಸಲಿ ಆದರೂ ಪ್ಯಾಕ್ ಹಾಕೋದ್ರಿಂದ ತುಂಬ Hair fall ಆಗೋದನ್ನು ತಡಿಬೋದು. ನಂತರ ನೀವು ಇನ್ನೊಂದು ತುಂಬ ಜಾಸ್ತಿ ಖರ್ಚು ಮಾಡೋದೇ ಏನಿಲ್ಲ, ಮನೇಲಿರೋವಂಥದ್ದನ್ನೇ ನೀವು ರೈಸ್ ಆಯಿತು, ಅಕ್ಕಿ ತೊಳೆದಿರೋಂಥ ನೀರು ಹಾಕೋದು ಸ್ನಾನ ಮಾಡೋಕ್ಕೆ ಮುಂಚೆ, ಅದು ಕೂಡ ನಮಗೆ Hair fall ಆಗೋದನ್ನು ನಾವು ಕಡಿಮೆ ಮಾಡ್ಬೋದು. ಯಾವುದು ಟೈಮ್ ಇಲ್ಲ ಅಂದರೆ ನಾನು ಏನು ಮಾಡ್ತೀನಿ, ಅಕ್ಕಿ ತೊಳೆದಿರೋ ನೀರನ್ನೇ ತಲೆ ಸ್ನಾನ ಮಾಡೋಕ್ಕೆ ಮುಂಚೆ ಒಂದು 10 ನಿಮಿಷ ಮುಂಚೆ ಆ ನೀರನ್ನ ತೆಗೆದಿಟ್ಕೊಂಡು ಹಾಕ್ಕೊತೀನಿ. ಅನ್ನ ಬಸ್ದಿರೋ ಅಂಥ ಗಂಜಿ ಇರುತ್ತಲ್ಲ, ಅದು ಆರದ ಮೇಲೆ, ಅಂದರೆ ಅನ್ನಕ್ಕೆ ಉಪ್ಪು ಹಾಕಿರಬಾರ್ದು, ಆ ಗಂಜಿನ ನಾವು ತಲೆಗೆ ಹಚ್ಕೊಂಡು ಒಂದು 10 ನಿಮಿಷ ಬಿಟ್ಟು ತೊಳೆದ್ರೂ ಸಾಕು. ಎಷ್ಟು ಕೂದಲು ಸ್ಮೂತ್ ಆಗುತ್ತೆ ಅಂದರೆ ನನಗಂತೂ ಖಂಡಿತ ಸ್ಮೂತ್ ಆಗುತ್ತೆ. ಆಲ್ರೆಡಿ ನಂದು ಸ್ಮೂತಾಗೇ ಇದೆ, ರಫ್ ಇಲ್ಲ ಹೇರ್ಸ್ ಅಷ್ಟು. ಅದನ್ನು ಕೂಡ ನಾನು ಜಾಸ್ತಿನೇ ಹಚ್ತೀನಿ. ನಂತರ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಏನಂತಾರೆ, ಅದರದ್ದು ಜೆಲ್ಲು ಕೂಡ ತುಂಬಾ ಸಹಾಯಕಾರಿಯಾಗುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ಲು ಹಾಗೆಯೇ ಅಲೋವೆರಾ ಜೆಲ್ ಎರಡೂ ಮಿಕ್ಸ್ ಮಾಡಿ ಹಚ್ಚಿದ್ರಂತೂ ಕೂದಲು ನಿಮ್ಮದು ಎಷ್ಟು ಶೈನಿಂಗಾಗಿರುತ್ತೆ. ಬೇಕಿದ್ದರೆ ನೀವು ವಾರಕ್ಕೊಂದ್ಸಲಿ ಆದರೂ ಹಚ್ಚಿ ನೋಡಿ. ಆದಷ್ಟು ನನಗೆ ಹಚ್ಚೋ ಹಾಗಿದ್ದರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ಮೇಲೆ ವಾರಕ್ಕೊಂದ್ಸಲ ಅಂದರೆ ಸಂಡೇ ಸಂಡೇ ಈ ರೀತಿ ಹೆಲ್ತ್ ಅಥವಾ ನನಗೆ ಕೂದಲದ್ದು ಈ ಥರ ವಿಡಿಯೋಗಳನ್ನು ಹಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ಸರಿ ಅಕ್ಕ ಹಾಕಿ ನಮಗೂ ಎಲ್ಪ್ ಆಗುತ್ತೆ ಅಂತ ನೀವೇನಾದರೂ ಕಮೆಂಟ್ ಮಾಡಿದ್ರೆ ಭಾನುವಾರ ಭಾನುವಾರ ಮಾತ್ರ ನಾನು ಈ ಥರ ವಿಡಿಯೋಗಳನ್ನು ಹಾಕ್ತೀನಿ. ಆಮೇಲೆ ಇನ್ನೂ ಒಂದರಿಂದ ಏನಂದರೆ, ನಾವು ತಲೆ ಸ್ನಾನ ಮಾಡಿದ್ಮೇಲೆ ತಲೆ ಕಟ್ಟಿ ಒಂದೊಂದು ಅವರೆಲ್ಲ ಬಿಡೋಕೆ ಹೋಗಬಾರ್ದು. ಏನಂದರೆ ಈಗ ತಲೆ ಸ್ನಾನ ಮಾಡಿದ್ಮೇಲೆ ನಾಷ್ಟ ಆಗಲಿ ತಿಂಡಿ ಆಗಲಿ ಬಟ್ಟೆ ಒಗೆದು ಬಿಡೋಣ, ಅದು ಒಂದು ಕೆಲಸ ಇದು ಒಂದು ಕೆಲಸ ಎಲ್ಲ ಮಾಡಿ ಬೆಳಗ್ಗೆ ಒಂದು 8 ಗಂಟೆಗೆ ತಲೆ ಸ್ನಾನ ಮಾಡಿದ್ರೆ 11-12 ಗಂಟೆಗೆ ತಲೆಗೆ ಬಿಚ್ಚಿದ ಅಲ್ಲಿವರೆಗೂ ನೀವು ತಲೆಗೆ ಬಿಚ್ಚಿದಿರ ಕಟ್ಟಿದ್ರೆ ಇದರಿಂದ ಕೂಡ ಇದ್ರ ಜೊತೆಗೆ ತುಂಬಾ ಹೇರ್ಸ್ ಬರುತ್ತೆ. ಒಂದು 10 ನಿಮಿಷ ಅಷ್ಟೇ ಕಟ್ಟಿಬಿಟ್ಟು, ಅದು ಬಟ್ಟೆ ಹೇಗಿರಬೇಕು ಅಂದರೆ ತುಂಬ ಸ್ಮೂತಾಗಿರೋಂಥ ಕಾಟನ್ ವೇಲ್ ಇರುತ್ತಲ್ಲ ಆ ರೀತಿ, ಅಥವಾ ಪ್ಯೂರ್ ಕಾಟನ್ ಟವೆಲ್ ರಫ್ ಆಗಿರಬಾರ್ದು. ಆ ಭಾರಕ್ಕೇ ಅದು ಏನಾಗುತ್ತೆ, ಕೂದಲೆಲ್ಲ ಕಟ್ಟಾಗೋ ಚಾನ್ಸ್ ಇರುತ್ತೆ. ಚೆನ್ನಾಗಿ ಸ್ಮೂತಾಗಿರೋವಂಥದ್ದನ್ನೇ ನೀಟಾಗಿ ನಾವು ತಲೆಗೆ ಚೆನ್ನಾಗಿ ಆ ಟವಲಿಂದ ಕೂದಲನ್ನ ಒರೆಸೋದ್ರಿಂದ ಕೂಡ ಅವಾಯ್ಡ್ ಮಾಡ್ಬೋದು. ತಲೆಗೆ ಸ್ನಾನ ಮಾಡುವಾಗ ಶಾಂಪೂ ಹಾಕ್ತೀವಲ್ಲ, ಶಾಂಪೂ ಡೈರೆಕ್ಟಾಗಿ ತಲೆಗೆ ಹಾಕೋದಿಲ್ಲ ನಾನು. ಅಕ್ಕಿ ತೊಳೆದಿರೋ ನೀರಲ್ಲಿ ಅಥವಾ ರಾತ್ರಿ ನೆನೆಸಿ ಇಟ್ಟಿರೋಂಥ ಮೆಂತ್ಯ ನೀರು ಏನಿರುತ್ತೆ ಆ ನೀರಲ್ಲಿ ಶಾಂಪೂನ ಮಿಕ್ಸ್ ಮಾಡಿ ಹಚ್ತೀನಿ. ಡೈರೆಕ್ಟಾಗಿ ಶಾಂಪೂ ಹಚ್ಚೋದ್ರಿಂದ ಏನಾಗುತ್ತೆ, ಜಲ್ದಿ ಬಿಳಿ ಕೂದಲು ಆಗ್ತವೆ. ನನಗೇನು ಬಿಳಿ ಕೂದಲು ಇಲ್ಲ ಅಂತೇನಿಲ್ಲ, ಅಂದರೆ ಏನು ಕಂಪಲ್ಸರಿ ಡೈ ಹಚ್ಚಲೇಬೇಕು ಅನ್ನೋಷ್ಟು ಇಲ್ಲ. ಅಲ್ಲೊಂದು ಅಲ್ಲೊಂದು ಇದೆ ನೋಡಿ, ನಿಮಗೆ ಕಾಣಿಸ್ತಾ ಇದೆ. ಅಷ್ಟು ಅಂದ್ರೇನು ಡೈರೆಕ್ಟ್ ಶಾಂಪೂ ಹಚ್ತೀವಲ್ಲ ಆವಾಗಲೇ ನಮಗೆ ಕೂದಲೆಲ್ಲ ವೈಟ್ ಆಗೋದು. ಆದಷ್ಟು ಶಾಂಪೂ ಹಚ್ಚಬೇಕಾದ್ರೆ ಅದ್ರ ಜೊತೆಗೆ ಕಡೆಗೆ ಏನೂ ಇಲ್ಲ ಅಂದರೆ ನೀರಲ್ಲಾದರೂ ಮಿಕ್ಸ್ ಮಾಡಿಕೊಂಡು ಹಚ್ಚಿದ್ರೆ ನಾವು Hair fall ಆಗೋದನ್ನು ಕಂಟ್ರೋಲ್ ಮಾಡ್ಬೋದು. ಎಲ್ಲ ಟಿಪ್ಸ್ನು ನೀವು ಫಾಲೋ ಮಾಡ್ತೀರಾ, ಮಾಡಿದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಂತರ ನಾನು ತಲೆಗೆ ಎಣ್ಣೆ ಹಚ್ಚೋದು ನೋಡಿದ್ರೆ, ನಾನು ತಲೆಗೆ ಅಂದ್ರೇನು ನೈಟ್ ಎಣ್ಣೆ ಹಚ್ಚಿ ಬೆಳಗ್ಗೆ ಎದ್ದು ಸ್ನಾನ ಮಾಡಲ್ಲ.
ಒಂದು ದಿನ 2 ದಿನ ಬಿಟ್ಟೇ ನಾನು ತಲೆ ಸ್ನಾನ ಮಾಡೋದು. ತಲೆಗೆ ನಾನು ಯಾವ ಥರ ಎಣ್ಣೆ ಅಂದರೆ ಬರೀ ಕೊಬ್ಬರಿ ಎಣ್ಣೆ ಹಚ್ಚೋದಿಲ್ಲ. ಮೆಂತ್ಯ ಕಲೋಂಜಿ ಅಂತ ಇರುತ್ತೆ, ಕಲೋಂಜಿ ಆನ್ಲೈನಲ್ಲಿ ಕೂಡ ಸಿಗುತ್ತೆ, ಅದು ಅಂಗಡಿಗಳಲ್ಲೂ ಸಿಗುತ್ತೆ. ಕಲೋಂಜಿ ಮೆಂತ್ಯ ಎರಡನ್ನೂ ನಾನು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಕೊಬ್ಬರಿ ಎಣ್ಣೆಯಲ್ಲಿ ಅದನ್ನು ಚೆನ್ನಾಗಿ ಬಿಸಿ ಮಾಡಿ ಸೋದಿಸ್ಕೊಂಡು ಆ ಎಣ್ಣೆ ರೆಗ್ಯುಲರಾಗಿ ಜಾಸ್ತಿ ಹಚ್ಚೋದಂದರೆ ಅದೇ ಎಣ್ಣೆ. ಅದು ಯಾವುದೇ ರೀತಿ ಸ್ಮೆಲ್ ಇರೋದಿಲ್ಲ, ಏನಿಲ್ಲ. ನಾವೇನಾದರೂ ಈರುಳ್ಳಿ ಎಲ್ಲ ಹಾಕಿ ಮಾಡಿದ್ವಿ ಅಂದರೆ ಅದು ಎಣ್ಣೆ ಪ್ಯೂರ್ ಒರ್ಜಿನಲ್ ಚೆನ್ನಾಗಿರುತ್ತೆ, ಬಟ್ ಅದು ಒಂಥರ ಸ್ಮೆಲ್ ಇರುತ್ತೆ. ಹಾಗಾಗಿ ನಾನು ಅದನ್ನೆಲ್ಲ ಹಾಕೋದಿಲ್ಲ. ಕಲ್ಲಂಜಿ ಮೆಂತ್ಯ ಇವೆರಡನ್ನೇ ನಾನು ಹಾಕೋದು. ಇಲ್ಲಾಂದರೆ ಕೊಬ್ಬರಿ ಎಣ್ಣೆ ಜೊತೆಗೆ ನಾನೇನು ಮಾಡ್ತೀನಿ, ಹಸಿ ಕರಿಬೇವು ಇತ್ತು ಅಂದರೆ ಅದನ್ನು ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಅದನ್ನು ಕೂಡ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಹಚ್ಚುತ್ತೀನಿ ತಲೆಗೆ. ನಂತರ ದಾಸವಾಳದ ಹೂವು ಬರುತ್ತೆ ನೋಡಿ, ದಾಸವಾಳದ ಹೂವು ಕೂಡ ಕೊಬ್ಬರಿ ಎಣ್ಣೆಯಲ್ಲಿ ನಾವು ಬಿಸಿ ಮಾಡಿ ತಣ್ಣಗಾದ ಮೇಲೆ ಹಚ್ಚೋದ್ರಿಂದ ಕೂಡ ನಮ್ಮ ಹೇರ್ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ಒಂದು ವಾರ 15 ದಿನದಲ್ಲೇ ನಿಮ್ಮದು ಎಷ್ಟು Hair fall ಆಗ್ತಾಯಿದ್ರೂ ಕೂಡ ಕಂಟ್ರೋಲ್ ಆಗುತ್ತೆ. ನಾನು ಆದಷ್ಟು ಈರುಳ್ಳಿ ಎಣ್ಣೆ ಹಚ್ಚೋದು ಅಥವಾ ಪ್ಯಾಕ್ ಹಚ್ಚೋದು ಕಡಿಮೆ. ನನಗೆ ಈರುಳ್ಳಿದು ಹಚ್ಚಿದ್ರೆ ಏನಾಗುತ್ತೆ, ಒಂದು ಸ್ವಲ್ಪ ಕೂದಲು ರಫು ಅನಿಸೋ ಟೈಪ್ ಆಗುತ್ತೆ, ಹಾಗಾಗಿ ನಾನು ಹಚ್ಚೋದಿಲ್ಲ. ಇನ್ನು ಮೆಂತ್ಯ ಸೊಪ್ಪು ನೋಡಿದ್ರೆ ಮೆಂತ್ಯ ಸೊಪ್ಪು ಕೂಡ ನೀವು ಪೇಸ್ಟ್ ಮಾಡಿ ಹಚ್ಚಿದ್ರೆ ತುಂಬ ಅಂದರೆ ತುಂಬ ಡ್ಯಾಂಡ್ರಫ್ ಇದ್ದರೂ ಕೂಡ ಇದರಿಂದ ಕಂಟ್ರೋಲ್ ಆಗುತ್ತೆ. ಅದನ್ನು ಕೂಡ ಟ್ರೈ ಮಾಡ್ಬೋದು. ನಾವು ಮೇಲೆ ತಲೆ ಕೂದಲಿಗೆ ಏನೆಲ್ಲ ಹಚ್ತೀವಿ ಅಷ್ಟೇ ನಾವು ಹೊಟ್ಟೆಗೆ ತೊಗೊಳ್ಳೋದು ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ಫ್ಲ್ಯಾಕ್ಸ್ ಸೀಡ್ಸ್ ಏನಿದೆ, ಇದು ಮೊಸರು, ಹಸಿ ಕರಿಬೇವು, ಇದನ್ನೆಲ್ಲ ಗ್ರೈಂಡ್ ಮಾಡ್ಕೊಂಡು 2 ದಿನಕ್ಕೆ, 1 ದಿನಕ್ಕೆ ಅಥವಾ ಒಂದು 3-4 ದಿನಕ್ಕೆ ಒಂದ್ಸಲಿ, ವಾರಕ್ಕೊಂದ್ಸಲಿ ಆದರೂ ಈ ಥರ ಜ್ಯೂಸುಗಳನ್ನ ಮಾಡಿಕೊಂಡು ಕುಡಿದ್ರೆ ಏನಾಗುತ್ತೆ, ಹೇಗಿದ್ದರೂ ಡೈಲಿ ಮಜ್ಜಿಗೆ ಕುಡಿತಿರ್ತೀವಲ್ಲ, ಆ ಟೈಮಲ್ಲಿ ಆ ಥರ ಕುಡಿಯೋದಕ್ಕಿಂತ ಈ ಥರ ಕುಡಿದ್ರೆ ಏನಾಗುತ್ತೆ, ನಮ್ಮ ಕೂದಲಿಗೆ ತುಂಬಾ ಇದು ಕೂಡ ಹೆಲ್ಪ್ ಆಗುತ್ತೆ. ನಂತರ ಆಮ್ಲ ಇರುತ್ತೆ ನೋಡಿ, ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತಾರಲ್ಲ, ಅದನ್ನು ಆ ಜ್ಯೂಸ್ ಕೂಡ ನಮ್ಮ ಬಾಡಿಗೂ ಒಳ್ಳೆಯದು, ಅದರಷ್ಟೇ ಕೂದಲಿಗೂ ಕೂಡ ತುಂಬಾ ಒಳ್ಳೆಯದು ಅದು. ಅದನ್ನು ನಾನು ವಾರಕ್ಕೊಂದು ಸರಿ ಆದರೂ ತೊಗೊತೀನಿ. ಈ ಥರ ಮಜ್ಜಿಗೆ ಅಂತೂ 2 ದಿನಕ್ಕೆ ಒಂದು ಸರಿ ಆದ್ರೂ ನಾನು ತೊಗೊಂಡೇ ತೊಗೊತೀನಿ. ಇದ್ರ ಜೊತೆಗೆ ಒಂಚೂರು ಉಪ್ಪು ಹಾಕ್ಕೊಂಡು ಕುಡಿದ್ರು ಅಷ್ಟೇ ತುಂಬಾ ಟೇಸ್ಟಿಯಾಗಿರುತ್ತೆ. ಹಸಿ ಕರಿಬೇವಲ್ಲ ಒಂಚೂರು ಇದು ಅನಿಸ್ಬೋದು, ಆದರೆ ಏನು ಅಷ್ಟೊಂದೇನು ಕಹಿ ಅನಿಸೋದಿಲ್ಲ. ಇದಕ್ಕೂ ಕೂಡ ಹೊಟ್ಟೆಗೆ ನಾವು ಏನು ತೊಗೊಳ್ತೀವಿ ಅದು ಕೂಡ ಸ್ಕಿನ್ಗೆ, ಹೇರ್ಗೆ ಹೆಲ್ಪ್ ಆಗುತ್ತೆ. ನಂತರ ನೀರು ಜಾಸ್ತಿ ಕುಡಿಬೇಕು. ಚೆನ್ನಾಗಿ ನೀರು ಕುಡಿಯೋದ್ರಿಂದನೂ ಅಷ್ಟೇ Hair fall ಆಗೋದನ್ನು ಕಡಿಮೆ ಮಾಡ್ಕೋಬೋದು. ಇನ್ನು ಇದು ಬರುತ್ತೆ ನೋಡಿ, ಫ್ಲ್ಯಾಕ್ಸ್ ಸೀಡ್ಸು, ಆಮೇಲೆ ಸನ್ಫ್ಲವರು, ಎಳ್ಳು, ಆಮೇಲೆ ಈ ಥರ ಎಲ್ಲ ಕಲ್ಲಂಗಡಿ ಬೀಜ ನೋಡಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದನ್ನೆಲ್ಲ ದಿನಕ್ಕೊಂದು ಸ್ಪೂನ್ ನಾವು ಒಂದು ಸ್ವಲ್ಪ ತೊಗೊಂಡು ಬಂದು ಒಂದೊಂದು ಪ್ಯಾಕೆಟನ್ನು ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ಕೂಡ ನಾವು ತೊಗೊಳೋದ್ರಿಂದ, ದಿನಕ್ಕೊಂದು ಸ್ಪೂನ್ ತೊಗೊಳೋದ್ರಿಂದ ಕೂದಲು ಉದುರೋದನ್ನು ಎಷ್ಟೋ ಅವಾಯ್ಡ್ ಮಾಡ್ಬೋದು ಫ್ರೆಂಡ್ಸ್. ನೀವು ಖಂಡಿತ ಹ್ಞೂ ಅಂದರೆ ವಾರಕ್ಕೊಂದು ಸಲ ಈ ಥರ ವಿಡಿಯೋ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.